ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ಯುಗಾದಿ ಹಬ್ಬದ ಮೊದಲನೇ ದಿನ ನಾವು ಈ ಮಂಗಳಕರ ವಸ್ತುಗಳನ್ನು ಮನೆಗೆ ತಂದು ಪೂಜಿಸಿ ನಾವು ತಾಯಿ ಮಹಾಲಕ್ಷ್ಮಿನ ನಾವು ಆರಾಧನೆ ಮಾಡೋದ್ರಿಂದ ಅಥವಾ ಆ ಮಂಗಳಕರ ವಸ್ತುಗಳನ್ನು ನಾವು ಮುಂಜಾನೆಯ ಸಮಯದಲ್ಲಿ ನಾವು ಇವುಗಳನ್ನು ನೋಡಿದರೆ ಸಾಕು, ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಅಷ್ಟೈಶ್ವರ್ಯ, ಸುಖ, ಸಮೃದ್ಧಿ ಮತ್ತು ಸಿರಿ ಸಂಪತ್ತು, ಶುಭ ಕಾರ್ಯಗಳು ಎಲ್ಲವೂ ಆಗೋದಕ್ಕೆ ಇದು ತುಂಬಾ ಸಹಾಯ ಮಾಡಿಕೊಡುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನಾನು ಹೇಳ್ತಾ ಹೋಗ್ತೀನಿ. ಆ ವಸ್ತುಗಳನ್ನು ನೀವು ಗಮನದಲ್ಲಿ ಇಟ್ಕೊಂಡು ಒಂದು ಹಾಳೆಯಲ್ಲಿ ನೀವು ಬರೆದಿಟ್ಕೊಂಡು ತರ್ಬೋದು. ತಂದು ಅದನ್ನು ನೀವು ಯಾವ ರೀತಿ ಪೂಜೆ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಸ್ನೇಹಿತರೆ, ನೀವು ವಿಶೇಷವಾಗಿ ಯುಗಾದಿ ಹಬ್ಬದ ಮೊದಲನೆಯ ದಿನ ನೀವು ಈ ವಸ್ತುಗಳನ್ನು ನೀವು ನಿಮ್ಮ ಪೂಜಾ ಕೊಠಡಿಯಲ್ಲಿ ನೀವು ತಯಾರು ಮಾಡಿ ಬಿಟ್ಕೊಬೇಕಾಗತ್ತೆ. ಅಂದರೆ ನೀವು ಯಾವ ರೀತಿ ಅಂದರೆ, ಈಗ ನೀವು ಈ ನಾಳೆನೇ ಈ ವಸ್ತುಗಳನ್ನು ನಾಳೆ ಬುಧವಾರ, ಗುರುವಾರ, ಶುಕ್ರವಾರದ ಸಮಯಗಳಲ್ಲಿ ತಂದು ಇಟ್ಕೊಂಡು ನೀವು ಶನಿವಾರ ನೀವು ಅಮಾವಾಸ್ಯೆ ಇರುತ್ತೆ, ಅಮಾವಾಸ್ಯೆ ಪೂಜೆ ಎಲ್ಲ ಮಾಡಿದ ನಂತರ ನೀವು ಲಕ್ಷ್ಮಿನ ಕುಣಿಸಿರೋ ಅಂಥದ್ದಿರ್ಬೋದು, ಅಥವಾ ಅಮಾವಾಸ್ಯೆಯಲ್ಲಿ ಒಬ್ಬೊಬ್ಬರು ಕಳಸನ ಪೂಜೆ ಮಾಡಿರ್ತಾರೆ, ಅವ್ರದ್ದೇ ಆದಂಥ ವಿಶೇಷವಾದ ಪೂಜೆಗಳನ್ನು ಮನೆಗಳಲ್ಲಿ ಮಾಡಿರ್ತಾರೆ. ಅದೆಲ್ಲ ಮುಗ್ದಾದ್ಮೇಲೆ ನೀವೇನು ಮಾಡಬೇಕು ಅಂದರೆ, ದೇವರ ಮನೇನ ನೀವು ಸ್ವಚ್ಛವಾಗಿ ದೇವರ ವಿಗ್ರಹಗಳನ್ನೆಲ್ಲ ನೀವು ಅಮಾವಾಸ್ಯೆ ದಿನ ತೊಳಿಬೇಡಿ. ಅತ್ತ ಹಿಂದಿನ ದಿನ ಅಂದರೆ ಶುಕ್ರವಾರದ ದಿನಗಳಲ್ಲಿ ಎಲ್ಲನೂ ತೊಳೆದು ಅಣಿ ಮಾಡಿ ಇಟ್ಕೊಂಡು ಪೂಜೆಗೆ ಅದನ್ನು ಮಾಡೋ ಅಂಥದ್ದನ್ನ ಮಾಡಿ. ಯಾಕಂದರೆ ಅಮಾವಾಸ್ಯೆ ದಿನ ಬಂದು ನಾವು ದೇವರ ವಿಗ್ರಹಗಳನ್ನು, ಅದರಲ್ಲೂ ವಿಶೇಷವಾಗಿ ಆ ಅಮ್ಮನವರ ವಿಗ್ರಹಗಳನ್ನು ಅಮಾವಾಸ್ಯೆ ದಿನಗಳಲ್ಲಿ ತೊಳಿಬಾರ್ದು ಅಂತ ದೊಡ್ಡೋರು ಹೇಳ್ತಾರೆ. ಅದರಲ್ಲೂ ಅಮಾವಾಸ್ಯೆ ಬಂದು ಕತ್ತಲಾಗಿರುತ್ತೆ. ನಮ್ಮ ಜೀವನದಲ್ಲಿ ಆ ಕತ್ತಲು ನಮಗೆ ಛಾಯೆಯಾಗಿ ಬರಬಾರ್ದು ಅನ್ನೋ ಉದ್ದೇಶದಿಂದ ದೊಡ್ಡೋರು ಹೇಳೋ ಅಂಥದ್ದನ್ನು ಹೇಳಿದ್ದೀನಿ ಅಷ್ಟೇ. ನಿಮ್ಮಿಷ್ಟ, ನಿಮಗೆ ಹೆಂಗೆ ಸರಿ ಅನಿಸುತ್ತೋ ಹಂಗೆ ಮಾಡಿ. ಆದರೆ ಅಮಾವಾಸ್ಯೆ ದಿನ ನಾವು ಯಾವುದೇ ಒಂದು ಕೆಲಸಗಳನ್ನು ನಾವು ಮಾಡಿದಾಗ, ಯಾಕಂದರೆ ಅಮಾವಾಸ್ಯೆಯ ಪ್ರಭಾವ ಖಂಡಿತವಾಗ್ಲೂ ಅದು ರಾತ್ರಿ ತನಕ ಹನ್ನೆರಡು ಗಂಟೆ ತನಕ ಇದ್ದೇ ಇರುತ್ತೆ. ಅಂಥ ಸಮಯದಲ್ಲಿ ನಾವು ಯುಗಾದಿ ಅಂದರೆ ಹೊಸತನ, ಹೊಸ ಚಿಗುರು ಎಲ್ಲ ಇರುತ್ತೆ. ಹೊಸತನದಿಂದ ಕೂಡ್ತಾ ಇರುವಂಥ ನಾವು ಆ ಯುಗಾದಿ ಆಚರಣೆನ ನಾವು ಹೊಸ ಸಂಭ್ರಮದೊಂದಿಗೆ ಆಚರಣೆ ಮಾಡಬೇಕಾಗುತ್ತೆ. ನಾವು ಕತ್ತಲಿರುವಂಥ ಸಮಯದಲ್ಲಿ ನಾವು ಮಾಡಿದಾಗ ಅಥವಾ ಆ ದಿನಗಳಲ್ಲಿ ನಾವು ಸಿದ್ಧತೆ ಮಾಡಿಕೊಂಡಾಗ ಖಂಡಿತವಾಗ್ಲೂ ಅದು ನಮಗೆ ಒಂಥರ ನಮಗೆ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ಆಗದಿರೋ ಥರ ಆಗುತ್ತೆ. ಅದಕ್ಕೋಸ್ಕರ ನೀವು ನಾನು ಹೇಳೋ ರೀತಿಲಿ ನೀವು ಬೆಳಗಿನ ಜಾವ ಅಂದರೆ ಶನಿವಾರದ ಬೆಳಗ್ಗೆ ನೀವು ಭಾನುವಾರ ಈ ವಸ್ತುಗಳನ್ನು ನೀವು ನೋಡಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಶನಿವಾರದ ರಾತ್ರಿ ನೀವು ಯಥಾ ಪ್ರಕಾರ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ ನಂತರ ದೇವರ ಮನೆಯ ಸ್ವಚ್ಛವಾಗಿ ನೀವು ನೀಟಾಗಿ ಕ್ಲೀನಾಗೆಲ್ಲ ಒರೆಸ್ಬಿಟ್ಟು ಅಲ್ಲಿ ನೀವು ನಾನು ಹೇಳೋ ಅಂಥ ಮಂಗಳಕರವಾದ ವಸ್ತುಗಳನ್ನು ನೀವು ನಾನು ಹೇಳೋ ರೀತಿ ನೀವು ಜೋಡಿಸ್ಬಿಟ್ಟು ಬಿಡಬೇಕಾಗುತ್ತೆ. ಆ ಜೋಡಿಸಿ ಬಿಟ್ಟಂಥ ವಸ್ತುಗಳನ್ನು ನೀವು ನಾಳೆ ಮುಂಜಾನೆ ಅಂದರೆ ಯುಗಾದಿ ಹಬ್ಬದ ಮೊದಲನೇ ದಿನ ಭಾನುವಾರ ಆಗಿರುತ್ತೆ. ಅಂಥ ಭಾನುವಾರದ ದಿನ ನೀವು ನೀವು ಎದ್ದಿದ ತಕ್ಷಣ, ನೀವು ಹಾಸಿಗೆಯಿಂದ ಎದ್ದಿದ ತಕ್ಷಣವೇ ನೀವು ನೀವು ಏನು ಮಾಡಬೇಕು ಅಂತಂದರೆ, ಮೊದಲಿಗೆ ನೀವು ಹಾಸಿಗೆ ಮೇಲೆ ಕಣ್ಣು ಬಿಟ್ಟ ತಕ್ಷಣ ನೀವು ಪ್ರಾರ್ಥನೆ ಮಾಡ್ಕೊಬೇಕು. ಅಂಗೈಯಲ್ಲಿರುವಂಥ ಲಕ್ಷ್ಮೀ ದೇವಿಗಳನ್ನು ನೋಡಿ, ಲಕ್ಷ್ಮೀ ದೇವಿ ಮತ್ತು ಸರಸ್ವತಿ ದೇವಿನ ನೀವು, ಪಾರ್ವತಿ ದೇವಿನ ನೀವು ಪ್ರಾರ್ಥನೆ ಮಾಡಿಕೊಂಡು ನೀವು ಕೈಯನ್ನು ಕಣ್ಣು ಕೈಗಳನ್ನು ಉಜ್ಕೊಂಡು ನೀವು ಕಣ್ಣನ್ನು ಮುಟ್ಕೊಂಡು ನೀವು ಮಹಾಲಕ್ಷ್ಮಿನ ನೀವು ಪ್ರಾರ್ಥನೆ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ನೀವು ನಿಮ್ಮ ಮನಸ್ಸಲ್ಲಿ ನೋಡು, ಇವತ್ತು ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ತಾಯಿ ನಮ್ಮ ಮನೆಯಲ್ಲಿರುವಂಥ ಕಡು ಕಷ್ಟಗಳು, ನಿಮ್ಮ ಮನೇಲಿ ಯಾವ್ಯಾವ ರೀತಿ ನೋವುಗಳಿದೆಯೋ, ಯಾವ ಯಾವ್ಯಾವ ರೀತಿ ಸಂಕಟಗಳಿದೆಯೋ, ನಿಮ್ಮ ಮನೇಲಿ ಯಾವ ಕೆಲಸಗಳಾಗಬೇಕೋ, ನಿಮಗೆ ಏನು ಆಗಬೇಕೋ ಅದನ್ನೆಲ್ಲ ನೀವು ಪ್ರಾರ್ಥನೆ ಮಾಡಿಕೊಂಡು ದೇವಿ ಎದುರಿಗೆ ನೀವು ಹೇಳ್ಕೊಬೇಕು. ಅಂದರೆ ಕೈಗಳನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ಕೇಳಿಕೊಂಡು ನೀವು ದೇವಿನ ಕೇಳ್ಕೊಬೇಕಾಗತ್ತೆ. ನಾನು ಇವತ್ತಿನ ಮುಂಜಾನೆ ಸಮಯದಲ್ಲಿ ನಾನು ಇಂಥ ಒಳ್ಳೆ ಕೆಲಸನ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಮ್ಮ ನೀನು ನಮ್ಮ ಮನೆಗೆ ಬಾರಮ್ಮ ಅಂತ ನೀವು ಪ್ರಾರ್ಥನೆ ಮಾಡ್ಕೊಬೇಕಾಗತ್ತೆ. ಆ ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕಿಂತ ಹಿಂದಿನ ದಿನದ ರಾತ್ರಿ ನೀವು ಏನೇನು ವಸ್ತುಗಳನ್ನು ನೀವು ತಗೊಂಡು ಇಟ್ಕೊಬೇಕು ಅನ್ನೋದು ಸಹ ಹೇಳ್ತೀನಿ. ಆವಾಗ ಆದಮೇಲೆ ನೀವೇನು ಮಾಡಬೇಕು ಅಂದರೆ, ಪ್ರಾರ್ಥನೆ ಮಾಡ್ಕೊಂಡಿದ ನಂತರ ನೀವು ನಿಮ್ಮ ನಿಮಗೆಲ್ಲ ಹೇಳ್ಕೊಂಡಿರ್ತೀರ, ನಿಮ್ಮ ಇಷ್ಟಾರ್ಥಗಳೆಲ್ಲ ಹೇಳ್ಕೊತೀರ. ಅದಾದಮೇಲೆ ನೀವು ಮಂಚದಿಂದ ನೀವು ಕೆಳಗಡೆ ಕೆಳಗಡೆ ಇಳಿವಾಗ ಏನು ಮಾಡಬೇಕು ಅಂದರೆ, ಭೂಮಿ ತಾಯಿನ ಮುಟ್ಟಿ ತಾಯಿಗೂ ನೀವು ಸ್ಪರ್ಶ ಮಾಡಿ ಅಲ್ಲೂ ಸಹ ಕೇಳ್ಕೊಬೇಕು. ಈ ಇವತ್ತಿನ ದಿನ ಯುಗಾದಿ ಹಬ್ಬ ಆಗಿದೆ, ನಮ್ಮ ಜೀವನದಲ್ಲಿ ನಮ್ಮಲ್ಲಿರೋವಂಥ ಕಡು ಕಷ್ಟಗಳಿರ್ಬೋದು, ನೋವುಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ರೋಗಗಳಿರ್ಬೋದು, ಅದೆಲ್ಲನೂ ಉಪಶಮನ ಆಗಿ ನಮ್ಮ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಯಾವುದೂ ಬರ್ದಲೇ ಇರಲಿ, ಆರೋಗ್ಯ ಸಿರಿ ಸಂಪತ್ತು ಎಲ್ಲ ಕೊಡು ತಾಯಿ ಅಂತೇಳಿ ಭೂಮಿ ತಾಯಿನ ನೀವು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ನೀವು ಅವತ್ತಿನ ದಿನ ವಿಶೇಷವಾಗಿ ಬ್ರಹ್ಮ ಮುಹೂರ್ತದಲ್ಲಿ ನೀವು ಸ್ನಾನನ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ನೀವು ಸ್ನಾನ ಮಾಡಬೇಕು ಅನ್ನುವಾಗ ನೀವು ವಿಶೇಷವಾಗಿ ಶುದ್ಧವಾದದ್ದು ಕೊಬ್ಬರಿ ಎಣ್ಣೆನ ಅಂದರೆ ತೆಂಗಿನ ಎಣ್ಣೆಗೆ ನೀವು ಮಲ್ಲಿಗೆ ಹೂವುಗಳನ್ನು ಬೆರೆಸಿ ಅವತ್ತಿನ ದಿನ ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ಮಕ್ಕಳಿರ್ಬೋದು, ಗಂಡ ಇರ್ಬೋದು, ಎಲ್ಲರೂ ಆ ಎಣ್ಣೆನ ಹಚ್ಕೊಂಡು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡೋದ್ರಿಂದ ಮನೇಲಿ ಯಾವಾಗಲೂ ಸುಖ ಶಾಂತಿ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಯಾರು ಯುಗಾದಿ ಹಬ್ಬದ ದಿನ ಎಣ್ಣೆ ಸ್ನಾನ ಮಾಡೋದಿಲ್ವೋ ಅವರಿಗೆ ನರಕ ಪ್ರಾಪ್ತಿ ಆಗುತ್ತೆ ಅಂತ ಗ್ರಂಥದಲ್ಲಿದೆ. ಅದನ್ನು ನೀವು ಅನುಸರಿಸ್ಕೊಂಡು ನೀವು ಪ್ರತಿಯೊಬ್ಬರು ಕೂಡ ಎಣ್ಣೆ ಸ್ನಾನನ ಮಾಡಿ. ಆ ಸ್ನಾನ ಮಾಡುವಾಗ ಯಾವಾಗಲೂ ಅಷ್ಟೇ ಗಂಡಂದರು ಸ್ನಾನ ಮಾಡಬೇಕು ಅನ್ನುವಾಗ ಹೆಂಡತಿದಿರು ಗಂಡನಿಗೆ ಎಣ್ಣೆ ಹಚ್ಚೋ ಅಂಥ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂದರೆ ಬ ಬರೀ ನೆಲದ ಮೇಲೆ ಕುಣಿಸಿ, ಯಾವುದೇ ಕಾರಣಕ್ಕೂ ಅವ್ರಿಗೆ ನೆಲ ನೆಲದ ಮೇಲೆ ಕುಣಿಸಿ ಎಣ್ಣೆ ಹಚ್ಚೋ ಅಂಥದ್ದನ್ನು ಮಾಡಬೇಡಿ. ಅವರಿಗೆ ನೀವು ಎಣ್ಣೆ ಹಚ್ಚಬೇಕು ಅನ್ನುವಾಗ ಒಂದು ಚಾಪೆ ಅಥವಾ ಒಂದು ಮಣೆಯ ಮೇಲೆ ಕುಣಿಸಿ ಅವ್ರಿಗೆ ಎಣ್ಣೆನ ಹಚ್ಚಿ. ಮಕ್ಕಳಿಗಾಗಿರ್ಬೋದು, ಗಂಡಂದ್ರಿಗಾಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿರುವಂಥ ದೊಡ್ಡವರಿಗೆ ನೀವು ಆ ಎಣ್ಣೆನ ಆ ರೀತಿ ಹಚ್ಚಿ ನೀವು ಸ್ನಾನಕ್ಕೆ ವಿಶೇಷವಾಗಿ ಆ ನೀರಿಗೆ ನೀವು ಸ್ವಲ್ಪ ನೀವು ಶುದ್ಧವಾದದ್ದು ನೀಲಗಿರಿ ಎಲೆಗಳಿರುತ್ತೆ, ಆ ನೀಲಗಿರಿ ಎಲೆಗಳನ್ನು ಹಾಕ್ಬೋದು, ತುಳಸಿ ಎಲೆಗಳನ್ನು ಹಾಕ್ಬೋದು. ಅದಾದಮೇಲೆ ನೀವು ವಿಶೇಷವಾಗಿ ಒಂದು ತೊಟ್ಟು ಹಾಲನ್ನು ಹಾಕೊಬೇಕು, ಒಂದು ತೊಟ್ಟು ಗಂಜಲನ್ನು ಹಾಕೊಬೇಕಾಗತ್ತೆ. ಆ ಗಂಜಲನ ಎಲ್ಲ ಸೇರಿಸಿ ಒಂದು ಚಿಟಿಕೆ ಅರಿಶಿಣನ ನೀವು ಬೆರೆಸಿ ಆ ನೀರಿಗೂ ಕೂಡ ನೀವು ನಮಸ್ಕಾರ ಮಾಡಿಕೊಂಡು ಅವತ್ತಿನ ದಿನ ಕಡಲೆ ಹಿಟ್ಟಿನ ಜೊತೆಗೆ ನೀವು ಆ ಮಲ್ಲಿಗೆ ಎಣ್ಣೆ ಅಂದರೆ ಆ ಕೊಬ್ಬರಿ ಎಣ್ಣೆ ಜೊತೆ ನೀವು ಮಲ್ಲಿಗೆ ಹೂವುಗಳನ್ನು ಸೇರಿಸಿ ಮಿಶ್ರಣ ಮಾಡಿರೋಂಥ ಆ ಎಣ್ಣೆನ ನೀವು ಹಚ್ಚಿ ಸ್ನಾನ ಮಾಡೋದ್ರಿಂದ ವರ್ಷ ಪೂರ್ತಿ ನಿಮಗೆ ಆರೋಗ್ಯದ ಸಮಸ್ಯೆಗಳು ಕಾಡೋದಿಲ್ಲ. ನೀವು ಮಾಡುವಂಥ ಎಲ್ಲ ಕೆಲಸಗಳು ಸಕ್ಸಸ್ ಆಗೋದಕ್ಕೆ ಇದು ಪೂರಕವಾಗಿ ಸಹಾಯ ಮಾಡುತ್ತೆ. ಇದನ್ನು ನೀವು ಮಾಡ್ಕೊಬೇಕಾಗತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ನೀವು ಸ್ನಾನ ಎಲ್ಲ ಮಾಡಿದ ನಂತರ ಅಂದರೆ ಸ್ನಾನಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟೆ. ಅದಾದಮೇಲೆ ನೀವು ಶನಿವಾರದ ರಾತ್ರಿ ನೀವು ಯಾವ ರೀತಿ ರೆಡಿ ಮಾಡ್ಕೊಬೇಕು ಅನ್ನೋದನ್ನ ನಾನು ಇವಾಗ ತಿಳಿಸ್ಕೊಡ್ತೀನಿ. ಅಂದರೆ ಯಾವ ರೀತಿ ಮಂಗಳಕರ ವಸ್ತುಗಳು ಯಾವ್ಯಾವ ಇರಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಅದನ್ನ ಹೇಳ್ತಾ ಹೋಗ್ತೀನಿ, ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ್ಯಾವ ವಸ್ತುಗಳನ್ನ ಮನೆಗೆ ತರಬೇಕು ಅನ್ನೋದನ್ನ. ನೀವು ದೇವರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಸ್ವಚ್ಛವಾಗಿ ಎಲ್ಲ ಸಾಮಗ್ರಿಗಳನ್ನು ನೀಟಾಗೆಲ್ಲ ತೊಳೆದು ಎಲ್ಲ ಎತ್ತಿಟ್ಕೊಂಬಿಡಿ. ಅದಾದಮೇಲೆ ನೀವು ದೇವರ ರೂಮಲ್ಲಿ ನೀವು ನಿಮ್ಮ ಕುಲದೇವರು ಆರಾಧನೆ ಮಾಡುವಂಥದ್ದು ಯಾವ ಫೋಟೋ ಇರುತ್ತೋ ಅದು ಎಲ್ಲನೂ ನೀಟಾಗಿ ಒಂದು ಕಡೆ ಎಲ್ಲ ಸೀಟಿ ಎತ್ತಿಟ್ಕೊಂಡಿರ್ತೀರಲ್ಲ, ಕುಲದೇವರು ನಿಮಗೆ ಇಷ್ಟವಾದದ್ದು ನಿಮ್ಮ ಕುಲದೇವತೆ ಇರೋವಂಥದ್ದು ಒಂದು ಫೋಟೋನ ನೀವು ಅಲ್ಲಿ ನೀವು ದೇವರ ಮನೆಯಲ್ಲಿಟ್ಟು ಅದಾದಮೇಲೆ ಅದರ ಪಕ್ಕದಲ್ಲಿ ನೀವು ಒಂದು ಮಣೆನ ಹಾಸಬೇಕಾಗುತ್ತೆ. ಆ ಮಣೆ ಮೇಲೆ ನೀವು ವಿಶೇಷವಾಗಿ ಮೊದಲಿಗೆ ನೀವು ರಂಗ ಎರಡು ಮಣೆ ತಗೊಳ್ಳಿ. ಅದರಲ್ಲೂ ವಿಶೇಷವಾಗಿ ಒಂದು ಮಣೆ ಮೇಲೆ ನೀವು ಸ್ವಸ್ತಿಕ್ ಇರ್ಬೋದು, ಓಂಕಾರ ಇರ್ಬೋದು, ಕಮಲದ ಹೂಗಳಿರ್ಬೋದು, ದುರ್ಗಾದೇವಿಯ ಚಿತ್ರಗಳಿರ್ಬೋದು, ಲಕ್ಷ್ಮಿ ಅಷ್ಟಲಕ್ಷ್ಮಿಯರ ಚಿತ್ರಗಳಿರ್ಬೋದು, ಅಥವಾ ಶಂಖ ಚಕ್ರ ಗದೆ, ನಿಮಗೆ ಯಾವ್ಯಾವ ರಂಗೋಲಿಗಳು ಬರುತ್ತೋ ಆ ರಂಗೋಲಿಗಳು, ಹಸು ಮತ್ತು ಕರು ಅಂಥದ್ದು ಇರೋ ಅಂಥದ್ದು ರಂಗೋಲಿಗಳನ್ನೆಲ್ಲ ನೀವು ನೀಟಾಗಿ ಒಂದು ಮಣೆ ಮೇಲೆ ಹಾಕಿ ಅದರ ಮೇಲೆ ನೀವು ಮಂತ್ರಾಕ್ಷತೆ ಮತ್ತು ಹೂಗಳನ್ನು ಇಟ್ಟು ನೀವು ಅಲಂಕಾರ ಮಾಡಿ ಪಂಚಾಂಗ ಶ್ರವಣ ಮಾಡೋ ಅಂಥವ್ರಿಗೆ ಅದು ನೀವು ಪೂಜೆಯೆಲ್ಲ ಅಂದರೆ ಅದನ್ನು ರೆಡಿ ಮಾಡಿ ಇಟ್ಕೊಳ್ಳೋ ಅಂಥದ್ದು ಮಾಡ್ಕೊಬೋದು. ಅದಾದಮೇಲೆ ನೀವು ಏನು ಮಾಡ್ಬೋದು ಅಂತಂದರೆ ಇನ್ನೊಂದು ಮಣೆಯ ಮೇಲೆ ನೀವು ವಿಶೇಷವಾಗಿ ಒಂದು ಒಂದು ಟೇಬಲ್ ಅಂದರೆ ಒಂದು ದೊಡ್ಡದು ಒಂದು ಟೇಬಲ್ ಇರುತ್ತಲ್ಲ, ಚಿಕ್ಕದು ಅಥವಾ ದೊಡ್ಡದು ಒಂದು ಟೇಬಲ್ ತಗೊಂಡು ಅದರ ಮೇಲೆ ನೀವು ಒಂದು ಅದು ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆನ ನೀವು ತಗೊಂಡು ಅದ್ರ ಒಳಗಡೆ ನೀವು ಹೊಸದಾಗಿ ತಂದಿರೋ ಅಂಥ ಅರಿಶಿಣ ಇರ್ಬೋದು, ಕುಂಕುಮ ಇರ್ಬೋದು, ಮತ್ತು ಹೊಸದಾಗಿ ಶುರುವಾಗಿ ಅಂದರೆ ಶುಕ್ರವಾರದ ದಿನವೇ ನೀವು ಮಾಡ್ಕೊಂಡಿರಿ ಮಂತ್ರಾಕ್ಷತೆನ. ಆ ಮಂತ್ರಾಕ್ಷತೆನ ನೀವು ಆ ತಟ್ಟೆಯಲ್ಲಿ ಇಡಬೇಕು. ಅಂದರೆ ಶುದ್ಧವಾದ ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆನ ಒಂದು ತಟ್ಟೆಯಲ್ಲಿ ಇಟ್ಟು ಅದನ್ನು ಒಂದು ಮಣೆ ಮೇಲೆ ಅಥವಾ ಒಂದು ಟೇಬಲ್ ಮೇಲೆ, ಚಿಕ್ಕದಾದ ಪುಟಾಣಿದಾದ ಟೇಬಲ್ ಮೇಲೆ ಇಟ್ಟು ಅದನ್ನು ಒಂದು ಸೈಡಲ್ಲಿ ಇಡಬೇಕು. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಇನ್ನೊಂದು ಮಣೆನ ಹಾಕ್ಕೊಬೇಕು. ಆ ಮಣೆ ಮೇಲೆ ನೀವು ಯಾವುದಾದ್ರೂ ನಿಮಗೆ ಬರೋವಂಥ ಕಮಲದ ಹೂವಿನ ರಂಗೋಲಿ ಇರ್ಬೋದು ಅಥವಾ ಸ್ವಸ್ತಿಕ್ ಇರ್ಬೋದು, ಓಂಕಾರ ಇರ್ಬೋದು, ಅಂಥದ್ದನ್ನು ನೀವು ರಂಗೋಲಿ ಹಾಕಿ ಅದರ ಮೇಲೆ ಏನು ಮಾಡಬೇಕು ಅಂದರೆ ವಿಶೇಷವಾಗಿ ಒಂದು ದೊಡ್ಡದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆಯ ತಟ್ಟೆನ ನೀವು ತಗೊಬೇಕಾಗುತ್ತೆ. ಅದಾದಮೇಲೆ ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿಣ, ಸ್ವಲ್ಪ ಕುಂಕುಮ, ಸ್ವಲ್ಪ ಮಂತ್ರಾಕ್ಷತೆನ ನೀವು ಹಾಕಿ ಅದನ್ನು ಹಾಕಿ ಅದ್ರ ಮೇಲೆ ನೀವು ಏನು ಮಾಡಬೇಕು ಅಂದರೆ ಒಂದು ತೆಂಗಿನಕಾಯಿನ ನೀವು ತೊಗೊಬೇಕಾಗುತ್ತೆ. ಅದು ನೀವು ಪೂಜೆಗೆ ಉಪಯೋಗಿಸೋ ಅಂಥ ತೆಂಗಿನಕಾಯಿ ಇರುತ್ತಲ್ಲ, ಅಂಥದ್ದನ್ನು ನೀವು ತಗೊಂಡು ಆ ತೆಂಗಿನಕಾಯಿನ ನೀವು ಬಲಗ ಬಲಭಾಗದಲ್ಲಿ, ದೇವರ ಬಲಭಾಗದಲ್ಲಿ ನೀವು ಇಡಬೇಕಂದ್ರೆ ತಟ್ಟೆಯ ಬಲಭಾಗದಲ್ಲಿ ನೀವು ಇಡಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡ್ಬೋದು ಅಂದರೆ ನಿಮ್ಮ ಮನೆಯಲ್ಲಿ ಅಕ್ಕಿ ಅಳೆಯೋ ಅಂಥ ಸೇರುಗಳಿರುತ್ತಲ್ಲ, ಅಂದರೆ ಎಲ್ಲರ ಮನೆಗಳಲ್ಲೂ ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಅಂದರೆ ಸೇರು, ಪಾವು, ಚಟಾಕು ಅಂತ ಕರಿತೀರಲ್ಲ, ಅಂಥದ್ದೇನಾದರೂ ಇದ್ದರೆ ಅದ್ರ ತುಂಬ ಅಕ್ಕಿನ ನೀವು ತುಂಬಿ ಅದರ ಮೇಲೆ ನೀವು ಬೆಲ್ಲದ ಅಚ್ಚು ಇರ್ಬೋದು ಅಥವಾ ಉಂಡೆ ಬೆಲ್ಲ ಇರ್ಬೋದು, ಅದನ್ನು ನೀವು ಇಡಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ತಾಂಬೂಲನ ದಕ್ಷಿಣೆ ಸಮೇತ ಇಡಬೇಕಾಗುತ್ತೆ. ಅದರಲ್ಲಿ ನೀವು ವೀಳ್ಯದೆಲೆ, ಬಟ್ಟಲಡಿಕೆ ಮತ್ತು ನಾಣ್ಯಗಳನ್ನು ನೀವು ಇಟ್ಟು ಅದನ್ನು ನೀವು ಆ ಸೇರಿನ ಮುಂಭಾಗದಲ್ಲಿ ನೀವು ಇಡಬೇಕಾಗುತ್ತೆ, ಅದೇ ತಟ್ಟೆ ಒಳಗಡೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ವಿಶೇಷವಾಗಿ ಒಂದು ಪುಸ್ತಕ ಮತ್ತು ಒಂದು ಪೆನ್ನನ್ನು ತಗೊಂಡು ನೀವು ಅದನ್ನು ಸಹ ತಟ್ಟೆಯಲ್ಲಿ ಇಡಬೇಕಾಗುತ್ತೆ. ಅದು ಇಟ್ಟಾಗಿದ್ದ ನಂತರ ನೀವು ವಿಶೇಷವಾಗಿ ನೀವು ಹಣ್ಣುಗಳು ಮತ್ತು ತರಕಾರಿಗಳನ್ನು ನೀವು ಇಡ್ಬೋದು. ದಾಳಿಂಬೆ ಇರ್ಬೋದು, ಅಥವಾ ದ್ರಾಕ್ಷಿ ಇರ್ಬೋದು, ಆಪಲ್ ಇರ್ಬೋದು, ಅಥವಾ ಕಿತ್ತಳೆ ಹಣ್ಣಿರ್ಬೋದು, ಬಾಳೆಹಣ್ಣಿರ್ಬೋದು, ಯಾವ್ಯಾವ ಹಣ್ಣುಗಳನ್ನು ನಿಮ್ಗೆ ಇಡೋಕ್ಕಾಗುತ್ತೋ ಅಷ್ಟು ಹಣ್ಣುಗಳನ್ನು ಇಡ್ಬೋದು. ಆಮೇಲೆ ಶುದ್ಧವಾಗಿರುವಂಥ ತಾಜಾ ಹಸಿರಿನಿಂದ ಕೂಡಿರುವಂತಹ ವಿಶೇಷವಾದಂತಹ ತರಕಾರಿಗಳಿದ್ದರೆ ಎಲ್ಲ ಥರದ ತರಕಾರಿಗಳನ್ನು ಒಂದೊಂದಿಷ್ಟನ್ನು ನೀವು ಆ ತಟ್ಟೆಯಲ್ಲಿ ಇಡೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಇನ್ನು ತೆಂಗಿನಕಾಯಿ ಮುಂಭಾಗದಲ್ಲಿ ಐದು ಅರಿಶಿಣದ ಗೋಟುಗಳನ್ನು ನೀವು ಇಡಬೇಕಾಗುತ್ತೆ. ಆ ಐದು ಅರಿಶಿಣದ ಗೋಟುಗಳ ಮುಂದೆ ಸ್ವಲ್ಪ ಹೂವುಗಳನ್ನು, ಅಂದರೆ ಗುಲಾಬಿ ಇರ್ಬೋದು, ದಾಸವಾಳ ಇರ್ಬೋದು, ಅಥವಾ ಸಾವಂತಿಗೆ ಇರ್ಬೋದು, ಮಲ್ಲಿಗೆ ಇರ್ಬೋದು, ಅಥವಾ ಕನಕಾಂಬರ ಇರ್ಬೋದು, ಅಂಥ ಹೂವುಗಳನ್ನು ನೀವು ಇಡಬೇಕಾಗುತ್ತೆ. ಅದಾದ ನಂತರ ನೀವು ವಿಶೇಷವಾಗಿ ನೀವು ಧಾರಣೆ ಮಾಡುವಂತಹ ಚಿನ್ನದ ಒಡವೆಗಳು ನಿಮ್ಮ ಮನೆಯಲ್ಲಿ ನೀವು ಪ್ರತಿದಿನ ಉಪಯೋಗಿಸುವಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ದೇವಿಗೆ ಮಹಾಲಕ್ಷ್ಮಿಗೆ ನೀವು ಪೂಜೆ ಮಾಡುವಂಥ ಒಡವೆಗಳಿದ್ದರೆ ಅದನ್ನು ಸಹ ಒಂದು ಬೌಲಲ್ಲಿ, ಒಂದು ತಾಮ್ರದ ಬಟ್ಟಲಲ್ಲಿ ನೀವು ಆ ಚಿನ್ನದ ಒಡವೆಗಳನ್ನು ನೀವು ಅದು ತಟ್ಟೆ ಒಳಗಡೆ ಇಡಬೇಕಾಗುತ್ತೆ. ಅದಾದಮೇಲೆ ನೀವು ಆ ತಟ್ಟೆ ಒಳಗಡೆ ಗಂಟೆ ಇರುತ್ತಲ್ಲ, ನಾವು ಪೂಜೆ ಮಾಡುವಂಥ ಗಂಟೆನ ನೀವು ಇಡಬೇಕಾಗುತ್ತೆ. ಅದಾದಮೇಲೆ ನೀವು ಹೊಸದಾಗಿ ಒಂದು ನಾಲ್ಕು ಚೌ ಅಂದರೆ ರೌಂಡ್ಗಿರೋ ಅಂಥ ಕನ್ನಡಿನ ನೀವು ತೊಗೊಂಬೇಡಿ, ನಾಲ್ಕು ಮೂಲೆಗಳಿರೋಂತಹ ಒಂದು ಕನ್ನಡಿನ ನೀವು ಹೊಸದಾಗಿ ಕೊಂಡ್ಕೊಬೇಕು. ಆ ಕನ್ನಡಿನ ನೀವು ಕೊಂಡ್ಕೊಂಡು ವಿಶೇಷವಾಗಿ ನೀವು ತಟ್ಟೆ ಇಟ್ಟಿರ್ತೀರಲ್ಲ, ಅದರ ಹಿಂಭಾಗದಲ್ಲಿ ಅಂದರೆ ಗೋಡೆಗೆ ಒರಗಿಸಿ ನೀವು ಆ ಕನ್ನಡಿನ ನೀವು ಇಡಬೇಕಾಗುತ್ತೆ. ಅದಾದಮೇಲೆ ನೀವು ಇನ್ನೊಂದು ಏನಾದರೂ ಮಣೆ ಇದ್ದರೆ, ಚಿಕ್ಕದೊಂದು ಪುಟಾಣಿದು ಮಣೆ ಇದ್ದರೆ ನೀವು ವಿಶೇಷವಾಗಿ ರೇಷ್ಮೆಯ ಸೀರೆ ಅಥವಾ ರೇಷ್ಮೆಯ ಬ್ಲೌಸು ಅಥವಾ ರೇಷ್ಮೆಯ ವಸ್ತುಗಳು, ಪಂಚೆ ಇರ್ಬೋದು, ಶಲ್ಯ ಇರ್ಬೋದು, ಕರ್ಚೀಫ್ ಇರ್ಬೋದು, ಯಾವುದಾದ್ರೂ ಒಂದು ರೇಷ್ಮೆಯ ವಸ್ತ್ರನ ನೀವು ತೊಗೊಂಬಂದು ಅದು ಸಹ ಒಂದು ಮಣೆ ಮೇಲೆ ನೀವು ಹಾಕಿ ಇಡ್ಬೋದು. ಅದಾದಮೇಲೆ ನೀವು ಅರಿಶಿಣ ಕುಂಕುಮದ ಬಟ್ಟೆಲನ್ನು ನಾನು ಹೇಳಿದ್ನಲ್ಲ, ಒಂದು ಮಣೆ ಮೇಲೆ ನೀವು ಇಡ್ಬೋದು. ಇನ್ನೊಂದು ಮಣೆ ಮೇಲೆ ನಾನು ಹೇಳಿರೋ ಅಂತಹ ರಂಗೋಲಿಗಳನ್ನು ನೀವು ಹಾಕಿ ಇಡ್ಬೋದು. ಅದಾದಮೇಲೆ ನೀವು ವಿಶೇಷವಾಗಿ ನೀವು ಅಷ್ಟೂ ವಸ್ತುಗಳನ್ನು ನೀವು ಇಟ್ಟು ಮಲಗೋ ಅಂಥದ್ದನ್ನು ನೀವು ಮಾಡಬೇಕು. ಇನ್ನು ಮುಂಜಾನೆಯಲ್ಲಿ ನೀವು ನಾನು ಹೇಳ್ಕೊಟ್ನಲ್ಲ, ಮಲ್ಲಿಗೆ ಎಣ್ಣೆ, ಮಲ್ಲಿಗೆ ಹೂವಿನಲ್ಲಿ ಕಲಸಿದಂತಹ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ಸ್ನಾನ ಮಾಡಬೇಕು. ಮತ್ತು ಸರಸ್ವತಿ ದೇವಿ, ಮಹಾಲಕ್ಷ್ಮಿನ ನೀವು, ಗೌರಿನ ನೀವು, ಎಲ್ಲ ಲಕ್ಷ್ಮಿಯರನ್ನ ನೀವು ಪ್ರಾರ್ಥನೆ ಮಾಡ್ಕೊಳ್ಳೋ ಅಂಥದ್ದನ್ನು ಹಾಸಿಗೆ ಮೇಲೆ ನೀವು ಎಲ್ಲ ದೇವರನ್ನ ನೀವು ಪ್ರಾರ್ಥನೆ ಮಾಡಿಕೊಂಡು, ಅದಾದಮೇಲೆ ಭೂಮಿ ದೇವಿಗೆ ಅಂದರೆ ಭೂತಾಯಿಗೆ ನೀವು ಪ್ರಾರ್ಥನೆ ಮಾಡಿಕೊಂಡು, ಅದಾದಮೇಲೆ ನೀವು ಕಣ್ಣನ್ನು ನೀವು ಬಂದ ತಕ್ಷಣ ಯಾವುದನ್ನು ನೋಡಬಾರ್ದು. ಭೂಮಿ ತಾಯಿನ ನೋಡಿ ನಮಸ್ಕಾರ ಮಾಡಿದ ತಕ್ಷಣ ನೀವು ಸ್ನಾನಕ್ಕೆ ಹೋಗಬಾರ್ದು. ಬಂದಿದ ತಕ್ಷಣ ನಿಮ್ಮ ಕುಲದೇವರು ಇರುವಂತಹ ದೇವರ ಫೋಟೋ ಮುಂದೆ ನೀವು ಸಿದ್ಧತೆ ಮಾಡ್ಕೊಂಡಿರೋಂಥ ಇಷ್ಟೂ ವಸ್ತುಗಳನ್ನು ಕಣ್ಣು ಬಿಟ್ಟು ನೋಡಿ, ಆಗ ನಿಮ್ಮ ಮನಸ್ಸಲ್ಲಿ ಏನೇನು ಬೇಕು, ಈ ವರ್ಷದಲ್ಲಿ ನಿಮಗೆ ಯಾವ ಕೆಲಸಗಳಾಗಬೇಕು, ಏನೇನು ಆಗಬೇಕು ಅನ್ನೋದನ್ನ ಪ್ರತಿಯೊಂದನ್ನು ನೀವು ಕೇಳ್ಕೊಬೇಕು. ಆಗ ಕೇಳ್ಕೊಂಡಾಗ ವರ್ಷ ಪೂರ್ತಿ ನಿಮ್ಮ ಆಸೆಗಳು, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರೋದಕ್ಕೆ ಆ ವಸ್ತುಗಳು ನಿಮಗೆ ಪೂರಕವಾಗಿ ಸಹಾಯ ಮಾಡುತ್ತೆ. ಇದನ್ನು ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದು ತುಂಬ ವಿಶೇಷವಾದದ್ದು. ಯಾಕಂದರೆ ನಮಗೆ ಸಿರಿ ಸಂಪತ್ತು ಎಲ್ಲ ಕೊಡುವಂಥ ಈ ಮಂಗಳಕರವಾದ ಮಂಗಳ ದ್ರವ್ಯಗಳನ್ನು ನಾವು ಮೊದಲ ಬಾರಿಗೆ ನೋಡಿದಾಗ ವರ್ಷ ಪೂರ್ತಿ ಅಷ್ಟಲಕ್ಷ್ಮಿಯರು ನಮಗೆ ಎಲ್ಲ ರೀತಿಯ ಸೌಭಾಗ್ಯ ಬೇಕು. ವಿದ್ಯೆ ಇರ್ಬೋದು, ಹಣ ಇರ್ಬೋದು, ಒಡವೆ ಇರ್ಬೋದು, ಸಾಲ ಇರ್ಬೋದು, ಅಥವಾ ಮನೆ ಇರ್ಬೋದು, ಆರೋಗ್ಯ ಇರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ಯಾವ್ಯಾವುದು ನಮಗೆ ಬೇಕೋ ಅದನ್ನೆಲ್ಲ ನಾವು ಕೇಳ್ಕೊಬೋದು. ಕೆಲವೊಂದು ಟೈಮ್ಗಳಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದಿದ್ದಲೇ ಯಾವುದಾದ್ರೂ ಒಂದು ಕಷ್ಟದ ಸಂದರ್ಭದಲ್ಲಿ ನಮಗೆ ಯಾರೋ ಒಬ್ಬರು ಸಹಾಯ ಮಾಡೋದಕ್ಕೆ ಬರಬೇಕಾಗುತ್ತೆ. ಅಂಥದ್ದನ್ನು ಬರೋದಕ್ಕೆ ನಮಗೆ ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಬೇಕಾಗಿರುತ್ತೆ. ಅಂಥ ಮಹಾಲಕ್ಷ್ಮಿ ಪ್ರಾರ್ಥನೆನ ನಾವು ಈ ರೀತಿ ಎಲ್ಲ ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ನಿಮಗೆ ಏನು ಬೇಕೋ, ಯಾವುದು ಬೇಕೋ ಅದನ್ನು ನೀವು ಮೊದಲನೆಯ ದಿನ ನೀವು ತಾಯಿ ಮಹಾಲಕ್ಷ್ಮಿಗೆ ಈ ಮಂಗಳಕರ ವಸ್ತುಗಳನ್ನು ನೀವು ನೋಡ್ತಾ ನೀವು ಪೂಜೆ ಮಾಡೋದಕ್ಕೆ ಇದೆಲ್ಲ ನಿಮಗೆ ಬೇಕಾಗುತ್ತೆ. ಇಷ್ಟನ್ನು ನೀವು ಬೆಳಗ್ಗೆದ್ದು ಕಣ್ಬಿಟ್ಟು ನೋಡಿದಾಗ ನಿಮ್ಮ ಮನೆಯಲ್ಲೆಲ್ಲ ಶುಭ ಕಾರ್ಯಗಳಾಗುತ್ತೆ. ಅದಾದಮೇಲೆ ನೀವು ನಂತರ ನೀವು ಹಲ್ಲನ್ನು ಉಜ್ಜಿ, ಅದಾದಮೇಲೆ ನೀವು ಸ್ನಾನಕ್ಕೆ ಹೋಗಿ ಸ್ನಾನ ಮಾಡಿದ ನಂತರ ಬ್ರಹ್ಮ ಮುಹೂರ್ತದಲ್ಲಿ ವಿಶೇಷವಾಗಿ ನಿಮಗೆ ಯಾವ್ಯಾವ ರೀತಿ ಪೂಜೆಗಳನ್ನು ಅಣಿ ಮಾಡ್ಕೊಬೋದು ಆ ರೀತಿಯೆಲ್ಲ ನೀವು ಪೂಜೆಗೆ ಇಲ್ಲಿಟ್ಟಿರೋಂಥ ವಸ್ತುಗಳನ್ನು ನೀವು ತಗೊಂಡು ನೀವು ಪೂಜೆನ ನೀವು ಮಾಡೋವಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಬೋದು. ಅದಾದಮೇಲೆ ನೀವು ಬಾಗಿಲಿಗೆ ಯಾವತ್ತೇ ಆಗಲಿ ಅಮಾವಾಸ್ಯೆ ಹಿಂದಿನ ದಿನವೇ ನೀವು ತಳಿರು ತೋರಣಗಳನ್ನು ಯಾವುದೇ ಕಾರಣಕ್ಕೂ ಕಟ್ಟೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಅಮಾವಾಸ್ಯೆ ದಿನ ರಂಗೋಲಿ ಹಾಕಿ ಬಿಡೋ ಅಂಥದ್ದು ಅಥವಾ ತಳಿರು ತೋರಣಗಳನ್ನು ಕಟ್ಟೋ ಅಂಥದ್ದು ಮಾಡಿದಾಗ ಮನೇಲಿ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳಾಗೋದಿಲ್ಲ. ನೀವು ಈ ವಸ್ತುಗಳನ್ನು ನೋಡಿದ ನಂತರ ತದನಂತರ ಸ್ನಾನ ಮಾಡಿದ ನಂತರ ನೀವು ಈ ವ ಬಾಗಿಲಿಗೆ ತೋರಣ ಕಟ್ಟೋ ಅಂಥದ್ದು ಇರ್ಬೋದು, ಅಥವಾ ನೀವು ದೇವತಾ ಕಾರ್ಯಗಳಲ್ಲಿ ತೊಡಗೋ ಅಂಥದ್ದನ್ನು ಮಾಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅಡುಗೆಗಳಿಗೆ ಸಿದ್ಧತೆ ಮಾಡ್ಕೊಳ್ಳೋ ಅಂಥದ್ದನ್ನು ನೀವು ಆ ನಂತರ ನೀವು ಮಾಡ್ಕೊಳ್ಳೋ ಅಂಥದ್ದನ್ನು ವ್ಯವಸ್ಥೆನ ಮಾಡ್ಕೊಳ್ಳಿ ಅಂತ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ವಿಶೇಷವಾಗಿ ಸ್ವಲ್ಪ ಲಾಂಗ್ ವಿಡಿಯೋ ಆಗಿದೆ, ಆದರೆ ನನಗೆ ತಿಳಿಸೋ ರೀತಿ ನನಗೆ ಯಾವ ರೀತಿ ತಿಳಿಸ್ಬೇಕು ಅಂತ ನನಗೆ ಅನಿಸಿದೆಯೋ ಆ ರೀತಿ ನಾನು ತಿಳಿಸಿದ್ದೀನಿ. ಖಂಡಿತವಾಗ್ಲೂ ನೀವು ಇದ್ರ ಉಪಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.